ಮೂರು ಲೆಕ್ಕದಲ್ಲಿ ಒಂದು ಇತ್ತು, ಅರ್ಧ ಇದೆ. ಪಕ್ಕದಲ್ಲೇ ಪಕ್ಕದಲ್ಲಿದೆ ಅಲ್ಲಿ ಕುತ್ಕೊಂತ ಇರಿ, ಆಮೇಲೆ ನಿಮ್ಗೆ ಶಿಫ್ಟ್ ಆಗೋಣ.
ಬಪ್ಪಾಲಿ ಮರಿ.
ವರ್ಷದ ವಾರ್ಷಿಕೋತ್ಸವಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೂ, ಜೊತೆಗೆ 5 ಕೃತಿಗಳ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ಮೆಯ ಎಲ್ಲ ನನ್ನ ಪ್ರೀತಿಯ ವೀರಲೋಕದ ಕುಟುಂಬದ ಸದಸ್ಯರೇ, ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ದಿವ್ಯಾ. ಈಗ ಪ್ರಾಸ್ತಾವಿಕ ನುಡಿಗಳನ್ನ ಆಡ್ಲಿಕ್ಕೆ ಬರ್ತಿದ್ದಾರೆ ಬರ್ಡೇ ಬಾಯ್ ವೀರಕಪುತ್ರ ಶ್ರೀನಿವಾಸ್ ಅವರಿಗೆ ಪ್ರೀತಿಯ ಚಪ್ಪಾಳೆಯೊಂದಿಗೆ ಶುಭವನ್ನು ಹಾರೈಸೋಣ.
ಎಲ್ರಿಗೂ ನಮಸ್ಕಾರ.
ಪ್ರಾಸ್ತಾವಿಕ ನುಡಿಗಳನ್ನೇ ಬೇಡ ಅಂತ ಹೇಳಿದ್ದೆ, ಬಟ್ ಅನಂತ್ ಬಲವಂತ ಮಾಡಲೇಬೇಕು ಅಂತ ಹೇಳಿದ್ದಕ್ಕೆ ಒಂದು ನಾಲ್ಕು ಮಾತು. ಆ್ಯಕ್ಚುಲಿ ಯಾಕೆ ಬೇಡ ಅಂದ್ಕೊಂಡೆ ಅಂತಂದರೆ, ಇವತ್ತು ಕಡಿಮೆ ಮಾತಾಡುವಂಥ ಜ್ಯೋತಿಷ್ ಒಬ್ಬರು ಹೇಳಿದ್ದಾರೆ ನನಗೆ. ಸೊ ಈ ಕಾರಣಕ್ಕೋಸ್ಕರ ಇವತ್ತು ಕಡಿಮೆ ಮಾತಾಡೋದೇ ನಿಲ್ಸೋಣ ಅಂತ. ವೀರಲೋಕ ಶುರುವಾಗಿ 2 ವರ್ಷ ಆಯ್ತಾ ಅಂತ ಅಚ್ಚರಿ ಪಡುವಂಥದ್ದೇನಿಲ್ಲ, ನಿಜಕ್ಕೂ ಶ್ರಮ ಆಗಿದೆ. 2 ವರ್ಷದ ಹಾದಿ ಭಾಳನೇ ಕಷ್ಟ ಆಯಿತು. ಆ ಹಾದಿಯಲ್ಲಿ ನಾವು ಮನೇಲಿ ಇದ್ದಿದ್ದಕ್ಕಿಂತ ಹೊರಗಡೆ ಇದ್ದದ್ದೇ ಹೆಚ್ಚು. ಪ್ರತಿ ಭಾನುವಾರ ಬಂದರೆ ಮನೆಗಿಂತ ವಾಡಿಯ ಸಭಾಂಗಣ ಅಥವಾ ಸಾಹಿತ್ಯ ಪರಿಷತ್ತಲ್ಲಿ ಸಿಗ್ತಾ ಇದ್ವಿ. ಈ ರಾಮಾಯಣದಲ್ಲಿ ಒಂದು ಕಥೆ ಇದೆ. ಪರಶುರಾಮ ಕ್ಷತ್ರಿಯ ಸಂಹಾರ ಮಾಡ್ತೀನಿ ಅಂತ ಹೇಳಿ ಒಂದ್ಸಲಿ ಅಲ್ಲ, ಎರಡು ಸಲ ಅಲ್ಲ, ಹುಡುಕಿ ಹುಡುಕಿ 21 ಸಲ ಭೂಪ್ರದಕ್ಷಿಣೆ ಮಾಡಿ ಎಲ್ಲ ಕ್ಷತ್ರಿಯರನ್ನ ಸಂಹಾರ ಮಾಡ್ತಾ ಬರ್ತಾನಂತೆ. ಆದರೆ ಈ ಸೀತೆಯವರ ಅಪ್ಪ ಮತ್ತೆ ರಾಮನಪ್ಪ ಜನಕ ಮಹಾರಾಜ ಮತ್ತೆ ದಶರಥ ಮಹಾರಾಜ ಇಬ್ಬರು ಸಂಹಾರ ಆಗಲ್ಲ. ಯಾಕೆ ಆಗಲ್ಲ ಅಂದ್ರೆ, ಪರಶುರಾಮ ಅವ್ರದ್ದು ಒಂದು ಶಪಥ ಇರುತ್ತೆ. ನಾನು ಆ ಸಾಮ್ರಾಜ್ಯಕ್ಕೆ ಹೋದಾಗ ಯಾರಾದರೂ ರಾಜ ಹೋಮ ಹವನ ಮತ್ತೆ ವಿವಾಹ ಏನಾದರೂ ಮಾಡ್ಕೋತಾ ಇದ್ರೆ ನಾನು ಅವನ ಸಂಹಾರ ಮಾಡಲ್ಲ ಅಂತ. ಈ ಜನಕ ಮಹಾರಾಜನ ಸಾಮ್ರಾಜ್ಯಕ್ಕೆ ಹೋದಾಗ ಈ ಪರಶುರಾಮ ಯಾವಾಗ ಹೋದ್ರೂ ಕೂಡ ಆತ ಹೋಮ ಹವನ ಯಜ್ಞ ಯಾಗಾದಿಗಳಲ್ಲಿ ಇರ್ತಾ ಇದ್ದಂತೆ. ಈ ದಶರಥನ ಆಶ್ರಮ ಸಾಮ್ರಾಜ್ಯಕ್ಕೆ ಹೋದಾಗ ಆತ ಯಾವಾಗ ವಿವಾಹ ಕಂಕಣದಲ್ಲಿ ಇರ್ತಾ ಇದ್ದಂತೆ. ಸೊ ಈ ಕಾರಣಕ್ಕೋಸ್ಕರ ಆತ ಕೂಡ ಸಂಹಾರ ಆಗಲಿಲ್ಲ. ಸೊ ನಮ್ದು ಹಾಗೆ ಪ್ರತಿ ಭಾನುವಾರ 2 ವರ್ಷದಲ್ಲಿ ಒಂದು ದಿವಸ ಕೂಡ ಒಂದು ನಮ್ಮ ಕಾರ್ಯಕ್ರಮ ಅಥವಾ ಇನ್ನೊಬ್ಬರ ಕಾರ್ಯಕ್ರಮ, ಹೀಗೆ ಆಗಿ 2 ವರ್ಷ ಬೇಕಿತ್ತ ಅನ್ನೋಷ್ಟು ಕಷ್ಟ ಕೊಟ್ಟಿದೆ. ಆದ್ರಿಂದ 2 ವರ್ಷ ಒಂದು ಸುದೀರ್ಘ ಅವಧಿ. ಈ ಸುದೀರ್ಘ ಅವಧಿಯನ್ನ ಕ್ರಮಿಸಿ ಇಲ್ಲಿ ಬಂದಿದ್ದೀವಿ. ನಂದು ಒಂದು ದೊಡ್ಡ ಸಮಸ್ಯೆ ಏನಂತಂದ್ರೆ, ನನಗೆ ಪ್ರತಿ 6 ತಿಂಗಳಿಗೆ ಒಂದ್ಸರಿ ಗಾಣದೆತ್ತು ಫೀಲ್ ಬರುತ್ತೆ, ಇದೇನಪ್ಪ ಸುತ್ತಿದ ದಾರಿನೇ ಸುತ್ತಾ ಇದ್ದೀನಲ್ಲ ಅಂತ ಹೇಳಿ. ಆಗ ಆ ಒಂದು ಗೂಡಿನೊಳಗೆ ಸೇರ್ಕೊಳ್ಳುವಂತಹ ಒಂದು ಹುಳು ಥರ ಆಗಿ ಒಂದೆರಡು 3 ತಿಂಗಳ ನಂತರ ಅದೇ ಗೂಡಿಂದ ಚಿಟ್ಟಿಯಾಗಿ ಈಚೆ ಬರುವಂಥದ್ದು ಒಂದು ಹೊಸ ಯೋಜನೆ ಮುಖಾಂತರ ಬರುವಂಥದ್ದು ಒಂದು ಅಭ್ಯಾಸ. ಹಾಗೆ ಈ ಹೊಸ ಹೊಸ ಯೋಜನೆಗಳ ಮೂಲಕ 2 ವರ್ಷ ದಾಟಿ ಇಲ್ಲಿ ತನಕ ಬಂದಿದ್ದೇವೆ. ಬಹಳಷ್ಟು ಕೆಲಸಗಳನ್ನು, ಅಗತ್ಯವಿದ್ದ ಕೆಲಸಗಳನ್ನು ಮಾಡಿದ್ದೀವಿ ಅನ್ನುವಂತಹ ಖುಷಿ ನಮಗಿದೆ. ಅದರ ಜೊತೆಗೆ ನಿಮ್ಮಂತಹ ಅನೇಕರನ್ನ ವಿಶ್ವಾಸವನ್ನು ಗಳಿಸಿದ್ದೇವೆ. ಮೊದಲನೇದಾಗಿ ಸಾಹಿತ್ಯ ಲೋಕ ಏನು ಕೊಡ್ತೋ ಇಲ್ಲೋ ಗೊತ್ತಿಲ್ಲ, ಒಂದು ದೊಡ್ಡ ವಿಶ್ವಾಸವನ್ನು, ಪ್ರೋತ್ಸಾಹವನ್ನು ತುಂಬಿ ತುಂಬಿ ಕೊಟ್ಟಿದೆ. ಅಫ್ಕೋರ್ಸ್ ಇಲ್ಲಿ ತುಂಬ ಸಮಸ್ಯೆಗಳು ಇಲ್ಲ ಅಂತಲ್ಲ, ಇದ್ದವು. ಅದರಲ್ಲಿ ಮುಖ್ಯವಾಗಿ ನನ್ನನ್ನು ಪಂಥಗಳು ಬಹಳನೇ ಕಾಡಿದವು, ಈಗಲೂ ಕಾಡ್ತಿದ್ದಾವೆ, ಮುಂದೆನೂ ಕಾಡ್ತವೆ, ಗೊತ್ತಿದೆ. ಆದರೆ ಅದರ ಆಚೆಗೆ ಅದನ್ನು ಮೀರಿದಂತಹ ಒಂದು ಬಳಗ ನಿಜವಾಗಲೂ ಸಾಹಿತ್ಯ ಈ ತರಹದ ಕೆಲಸಗಳ ಅಗತ್ಯ ಇದೆ ಅಂತ ಭಾವಿಸುವಂತಹ ಒಂದು ದೊಡ್ಡ ವರ್ಗ ಇದೆ. ಆ ವರ್ಗ ಈ ಕೆಲಸಗಳಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದು ನನ್ನ ಪ್ರಯಾಣ ಅಲ್ಲ, ಸಮಸ್ತ ಓದುಗರು ಸಾಹಿತ್ಯ ಲೋಕದವರ ಪ್ರಯಾಣ. ನಿಮ್ಮೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ ಈ ಕಾರಣಕ್ಕೋಸ್ಕರ. Thank you. ನೀವಿಲ್ಲದೆ ಇದ್ದರೆ ಇದೇನೂ ಆಗ್ತಾ ಇರಲಿಲ್ಲ. ಈ ವರ್ಷ ಒಂದು 3 ಮಹಾ ತಪ್ಪುಗಳನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಅದರಲ್ಲಿ ಒಂದು ಬೀದರ್ನಲ್ಲಿ 3-4ಕ್ಕೆ, ಆಗಸ್ಟ್ 3-4ಕ್ಕೆ ಒಂದು ದೊಡ್ಡ ಮಟ್ಟದ ಪುಸ್ತಕದಂತೆ ಇಲ್ಲಿಂದ ಬರುವಂತಹ ಸಾಹಿತಿಗಳಿಗೆ ಅಲ್ಲಿನ ಜಿಲ್ಲಾ ದರ್ಶನವನ್ನು ಕೂಡ ಮಾಡುವಂತಹ ಜಿಲ್ಲಾಡಳಿತದ ವ್ಯವಸ್ಥೆ ಆಗಿದೆ. 3 ದಿವಸಗಳ ಕಾಲ ಪುಸ್ತಕ ಸಂತೆ, ನಮ್ಮ ಪುಸ್ತಕದ ಡಿಸ್ಟ್ರಿಬ್ಯೂಷನ್ ಸೆಂಟರ್ಸನ್ನು ಓಪನ್ ಮಾಡುವಂತಹ ಒಂದು ಪ್ರಯತ್ನದ ಭಾಗವಾಗಿ ಅದೊಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರ ನಂತರದಲ್ಲಿ ನವೆಂಬರ್ 1ಕ್ಕೆ ಬಹಳ ಮಹತ್ವದ ಕಾರ್ಯಕ್ರಮ ಒಂದು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ, ಅದನ್ನು ಹೇಳ್ತೀವಿ. ಅದರ ಜೊತೆಗೆ ಇನ್ನೊಂದು ಮಹತ್ವದ್ದು ಈಗ ಹೇಳುವಂತಹ ಸ್ಥಿತಿಯಲ್ಲಿಲ್ಲ, ಬಹಳ ದೊಡ್ಡ ವಿಷಯ ಒಂದು ನಡೀತಾ ಇದೆ. ನೀವೆಲ್ಲರೂ ತುಂಬ ಖುಷಿ ಪಡ್ತೀರಾ ಅಂತ ನಾನು ಭಾವಿಸ್ತಾ, ವೀರಲೋಕದ ಆಶಯವೇ ಕನ್ನಡ ಸಾಹಿತ್ಯದ ಒಂದು ನಿಂತ ನೀರಾಗಿರೋದನ್ನ ಒಂದು ಹರಿಯುವಿಕೆಗೆ ಪ್ರಯತ್ನವನ್ನು ಪಟ್ಟದ್ದು. ಅದು ಖಂಡಿತವಾಗ್ಲೂ ಈ ವರ್ಷದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಈಗ ಅಧಿಕೃತ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಹೋಗ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ನಾನು 3 ಜನರನ್ನ, ಅವರಿಗೆ ಅತಿಥಿಗಳು ನೀವು ಇವತ್ತು ಬಂದು ಪುಸ್ತಕ ಬಿಡುಗಡೆ ಮಾಡಬೇಕು ಅಂತ ನಾನು ಹೇಳಿಲ್ಲ. ಅವರು ಆದರೂ ಇಲ್ಲಿ ಬಂದಿದ್ದಾರೆ. ನಾನು ಅವ್ರನ್ನ ಸರ್ಪ್ರೈಸ್ ಆಗಿ ಇಲ್ಲಿ ವೇದಿಕೆ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿರೂಪಕಿ ಕರೆದ್ರೆ ತಪ್ಪಾಗುತ್ತೆ ಅಂತ ಹೇಳಿ ನಾನು ಅವರ ಹೆಸರನ್ನು ಹೇಳ್ಬಿಟ್ಟು ವೇದಿಕೆಯಿಂದ ಹೇಳ್ತೀನಿ. ಮೊದಲನೇದಾಗಿ ಪ್ರೀತಿಯ ಜಯಂತ್ ಕಾಯ್ಕಿಣಿ ಸರ್ ಅವರು ನಾನು ವಾಟ್ಸಪ್ ಮೆಸೇಜ್ ಕಳಿಸಿದೆ, ನಾನು ಬರ್ತೀನಿ ಅಂತ ಹೇಳಿದರು. ಬರ್ತೀನಿ ಅಂತ ಹೇಳಿದ ಮಾತ್ರ ಒಂದು ಅದ್ಭುತವಾದ ಒಂದು ಪತ್ರ ಬರೆದ್ರು. ಗೋವಿಂದ್ ಇದ್ರೆ ಆ ಪತ್ರ ಹಾಕಬೇಕು. ಅದು ಎಷ್ಟು ಜನ ಅಂದರೆ ನನಗೆ ಸಿನಿಮಾದಲ್ಲಿ ಮಾತ್ರ ಈ ದರ್ಶನ್ ಸುದೀಪು ಎಷ್ಟು ಈ ಥರ ಸ್ಟಾರ್ಗಳಿದ್ದಾರೆ ಅಂದ್ಕೊಂಡೆ. ಇಲ್ಲ ಇಲ್ಲ ಸರ್, ನಿಜವಾಗ್ಲೂ ನೀವು ಸ್ಟಾರು. ಎಷ್ಟು ಜನ ಅಂದರೆ ಆ ಪತ್ರಕ್ಕೆ ಬಂದ ಸ್ಪಂದನೆ ನಾನು ನಿರೀಕ್ಷೆ ಮಾಡಿರಲಿಲ್ಲ, ಅಷ್ಟು ಅದ್ಭುತವಾದ ಸ್ಪಂದನೆ. Thank you so much. ಅದು ಕೊಟ್ಟಂತಹ ಬೂಸ್ಟ್ ತುಂಬ ದೊಡ್ಡದು ಸರ್. ಸೊ ಅದಾದಮೇಲೆ ಗಿರೀಶ್ ಕಾಸರವಳ್ಳಿ ಸರ್ 3 ಪುಸ್ತಕಗಳನ್ನು ಮಾಡಿದಾಗ ಒಂದು ಆಯಾಮ ಆದರೆ, ಅದರ ನಂತರದಲ್ಲಿ ನಾನು ಬಿಂಬ ಬಿಂಬನ ಮಾಡಿದಾಗ ಅವ್ರು ಹೇಳ್ತಾರೆ, ಭಾಳ ಚಂದ ಶ್ರೀನಿವಾಸ್ ಕಾರ್ಯಕ್ರಮ ಮಾಡಿಕೊಟ್ರು, ಚೆನ್ನಾಗಿ ತಲುಪಿಸಿದ್ರು, ಎರಡನೇ ಮುದ್ರಣ ಆಯಿತು ವಾರದಲ್ಲಿ ಅಂತೆಲ್ಲ ಹೇಳ್ತಾರೆ. ಬಟ್ ನಿಜಕ್ಕೂ ನಾನು ಖುಷಿ ಪಡ್ತಾ ಇರುವಂಥದ್ದು ವೀರಲೋಕಕ್ಕೆ ಇನ್ನೊಂದಷ್ಟು ತೂಕವನ್ನು ಕೊಟ್ಟ ಕೃತಿ ಬಿಂಬ ಬಿಂಬನ. ಅದಕ್ಕೆ ಕಾರಣೀಕರ್ತರು ಇವತ್ತು ಬಂದು ಸುಮ್ಮನೆ ಸಭಿಕರಾಗಿ ಬಂದು ಕೂತಿದ್ದಾರೆ ಅಲ್ಲೆಲ್ಲೋ ಮೂಲೆಯಲ್ಲಿ. ದೊಡ್ಡವರೆಲ್ಲ ಹೀಗೆ ಇರ್ತಾರೆ sir. Thank you so much. So ಅವರನ್ನು ಕೂಡ ನಾನು ಈ ಪುಸ್ತಕ ಬಿಡುಗಡೆ, ಇವತ್ತು 5 ಪುಸ್ತಕ ಬಿಡುಗಡೆ ಆಗೋದನ್ನು ಅವ್ರು ಮಾಡಬೇಕಂತ. ಇನ್ನೊಬ್ಬರು ನಾನು ಅಪರೂಪಕ್ಕೆ ಯಾರಿಗಾರು ಕಾಲ ಬಿಡ್ತೀನಿ ಅಂತದ್ರಲ್ಲಿ ಒಬ್ಬರು ಮಲ್ಲೇಪುರಂ ವೆಂಕಟೇಶ್ ಅವರು ವಿದ್ವಾಂಸರು, ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರನ್ನು ಆತ್ಮೀಯವಾಗಿ ನಾನು ಈ ಕಾರ್ಯಕ್ರಮ ಸ್ವಾಗತಿಸ್ತೇನೆ. ಜೊತೆಗೆ ನಮ್ಮ ಷಡಕ್ಷರಿ ಸರ್ ಇದ್ದಾರೆ ಇವತ್ತು, ಈ ಹೋಟೆಲ್ ಅವ್ರದ್ದೇ. ಸೊ ಇವತ್ತು ಕಾರ್ಯಕ್ರಮಕ್ಕೆ ತುಂಬ ಅನುಕೂಲ ಮಾಡಿಕೊಟ್ರು. ಸ್ವಲ್ಪ ಕನ್ಫ್ಯೂಸ್ ಆಯಿತು, LIC ಅವರಿಗೆ 5 ಗಂಟೆಗೆ ನೀವು ಖಾಲಿ ಮಾಡಬೇಕು ಅಂತ ಹೇಳಿದ್ರೆ ಅವರು ಪಾಪ 6:30 ತನಕ ಕಾರ್ಯಕ್ರಮ ನಡೆಸ್ತಾನೆ ಇದ್ರು. ಅದರಿಂದ ವೀರಲೋಕದ ಒಂದು ಟ್ರ್ಯಾಕ್ ಏನಿತ್ತು, ಅಂದ್ರೆ ರೆಕಾರ್ಡ್ ಏನಿತ್ತು, ಸಮಯಕ್ಕೆ ಸರಿಯಾಗಿ ಶುರು ಮಾಡ್ತಾರೆ ಅನ್ನುವಂಥದ್ದು, ಅದಕ್ಕೆ ಒಂದು ಕಪ್ಪು ಚುಕ್ಕಿ ಬಿದ್ದಿದೆ ಇವತ್ತು. ಅದು ಶಾಶ್ವತ ಅಲ್ಲ, ಇವತ್ತು ಅಕಾಲಿಕವಾದಂತಹ ಒಂದು ಘಟನೆ ಅಷ್ಟೇ. ಸೊ ಅದರಿಂದ ಕ್ಷಮಿಸಬೇಕು ಅಂತ ಮತ್ತೊಮ್ಮೆ ಕೇಳ್ತಾ, ವೀರಲೋಕದ 2ನೇ ವಾರ್ಷಿಕೋತ್ಸವದಲ್ಲಿ ಇಷ್ಟೊಂದು ಮನಸ್ಸುಗಳನ್ನು ಒಳಗೊಳ್ತಿರೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ. Thank you so much, thank you. ಹೀಗೆ ಇರಲಿ ನಿಮ್ಮ ಪ್ರೀತಿ. Thank you. ಕಳೆದ ಬಾರಿ ನೀವು ಮಾತಾಡಿರೋದಕ್ಕೆ ಈಗಲೂ ನಗ್ತಾ ಇದ್ದಾರೆ ಇವರೆಲ್ಲ ಸರ್. Thank you.
ಎಲ್ರಿಗೂ ನಮಸ್ಕಾರ. ಈ ತರ ಮಾತಾಡಬೇಕಾದಂತ ಸಂದರ್ಭ ಬರುತ್ತೆ ಅಂತ ಹೇಳಿರ್ಲಿಲ್ಲ. ಸುಮ್ಮನೆ ಪುಸ್ತಕ ಬಿಡುಗಡೆ ಅಂತಂದ್ರು ಒಪ್ಕೊಂಡೆ. ಶ್ರೀನಿವಾಸ್ ಅವ್ರದ್ದು ದೊಡ್ಡ ಸಾಹಸ. 2 ವರ್ಷದಲ್ಲಿ 100 ಪುಸ್ತಕ ಅಂದ್ರೆ ಹುಡುಗಾಟದ ಮಾತಲ್ಲ. 100 ವರ್ಷ 100 ಪುಸ್ತಕಗಳನ್ನ ಪಬ್ಲಿಷ್ ಮಾಡಿದ ನಂತರವೂ ಅವರ ಮುಖದ ಮೇಲೆ ನಗೆ ಮಾಸಿಲ್ಲ. ಈ ನಗೆ ಹಾಗೆ ಸದಾ ಇರಲಿ, ಆ ನಗೆ ಸಾಂಕ್ರಾಮಿಕವಾಗಿ ನಮ್ಮಲ್ಲಿ ಎಲ್ರಿಗೂ ಬರಲಿ ಅಂತ ನಾನು ಆಶಿಸ್ತೇನೆ. ಇವರು ಆರಿಸ್ಕೊಂಡಂತಹ ವಸ್ತುಗಳು, ಪುಸ್ತಕಗಳ ವೈವಿಧ್ಯತೆ ಬಹಳ ವಿಶೇಷವಾದದ್ದು ಅಂತ ಮಲ್ಲೇಪುರಂ ಅವರು ಕೂಡ ಹೇಳಿದರು. ಬರೀ ವೈವಿಧ್ಯತೆ ಅಷ್ಟೇ ಅಲ್ಲ, ಅವರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಕೂಡ ನನಗೆ ಬಹಳ ಇಷ್ಟ ಆಗಿದೆ. ನಂದೊಂದು ಪುಸ್ತಕ ಪಬ್ಲಿಷ್ ಮಾಡಿದ್ರು, ಬಿಂಬ ಬಿಂಬನ ಅಂತ ಹೇಳಿ. ಕೇವಲ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲೇನೋ ಫೋನ್ ಮಾಡಿತ್ತು ಅವ್ರ ಆಫೀಸಿಂದ, ಸರ್ ಮರು ಮುದ್ರಣ ಹಾಕೋಣ ಅಂತಿದ್ದೀನಿ ಅಂತ. ನನಗೆ ಆಶ್ಚರ್ಯ ಹೋಯಿತು, ಸಿನಿಮಾ ಕುರಿತಂತ ಗಂಭೀರವಾದಂತ ಒಂದು ಪುಸ್ತಕವನ್ನು ಮಾರಿದರೆ ಹೇಗೆ ಅಂತ ಕೇಳಿದೆ. ಅವರ ಸ್ಟ್ರಾಟಜಿ ಬಹಳ ಇಷ್ಟವಾಯಿತು. ಯಾಕಂದ್ರೆ ಯಾವುದೇ ಪುಸ್ತಕದ ಅಂಗಡಿಯಲ್ಲಿ ಇಟ್ಟು ಮಾರ್ತಾ ಇಲ್ಲ, ಮೂಲೆ ಮೂಲೆಗೆ ಹೋಗಿ ಎಲ್ಲಿ ಪ್ರತಿ ಭಾನುವಾರನೂ ಬೇರೆ ಬೇರೆ ವೆನ್ಯೂಗಳಲ್ಲಿ ಪುಸ್ತಕಗಳನ್ನು ಇಟ್ಟು ಜನರನ್ನ ಆಕರ್ಷಿಸೋದಿಲ್ಲ, ಅದು ದೊಡ್ಡ ಸ್ಟ್ರಾಟಜಿ, ಅದು ಬಹಳ ಒಳ್ಳೆಯ ಇದು. ಅದಕ್ಕಾಗಿ ಅದನ್ನ ಅಭಿನಂದಿಸ್ತೇನೆ. ಅದಲ್ಲದೆ ಇನ್ನೂ ಕೆಲವು ಯೋಜನೆಗಳು ಬಹಳ ಖುಷಿಯಾದದ್ದು. ಒಂದು, ಪುಸ್ತಕವನ್ನ ಪುಸ್ತಕ ಸಂತೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಹಾಗೆ ಈಗಂತೂ ಉತ್ತರ ಕರ್ನಾಟಕದ ಪುಸ್ತಕೋತ್ಸವವನ್ನು ಕೂಡ ಮಾಡಿದ್ದಾರೆ. ಅವರು ಆ ಕನ್ನಡ ಪುಸ್ತಕ ಲೋಕಕ್ಕೆ ಬೇಕಾದಂತ ಈ ಹೊಸ ಕಸುವನ್ನು ತಂದಿದ್ದಾರಲ್ಲ, ಅದು ಬಹಳ ಸಂತೋಷದ ವಿಷಯ. ಮತ್ತೊಮ್ಮೆ ಅವರು ಅಭಿನಂದಿಸ್ತೇನೆ. ಹುಟ್ಟು ಹಬ್ಬಕ್ಕಾಗಿ ಅಭಿನಂದಿಸ್ತೇನೆ, ಈ 100 ಪುಸ್ತಕದ ಸಂದರ್ಭಕ್ಕಾಗಿ ಅಭಿನಂದಿಸ್ತೇನೆ. ನಿಮ್ಮ ನಗು ಹೀಗೆ ಸದಾ ಇರಲಿ.
Thank you sir. ನನಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋ ಹುಚ್ಚಿದೆ ಸುಮಾರು ಜನ ಪ್ರಸ್ತಾಪ ಮಾಡ್ತಿದ್ದಾರೆ. ಅದಕ್ಕೊಂದು ಜಸ್ಟ್ ಏನೋ ಒಂದು ಕ್ಲಾರಿಫಿಕೇಶನ್. ಹುಟ್ಟುಹಬ್ಬ ಆಚರಿಸ್ಕೊಳ್ಳುವಂತಹ ಉತ್ಸಾಹ ಇದ್ದಿದ್ರೆ ಇದೇ ಹಣನ ಖರ್ಚು ಮಾಡಿ ಬೇರೆ ಏನಾದ್ರು ಮಾಡ್ಬೋದಾಗಿತ್ತು. ನೀವು ಅದನ್ನ ಅಂದಾಜು ಮಾಡ್ಬೋದು. ಅದು ಇಷ್ಟ ಇಲ್ಲದೆ ಇರೋದ್ರಿಂದ ಇದೆಲ್ಲವನ್ನೂ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಆ ವಿಷಯ ಬಿಟ್ಟು ಎಲ್ಲರೂ ಮಾತಾಡಬೇಕು ಅಂತ ಹೇಳ್ಬಿಟ್ಟು ವಿನಂತಿ, ಪ್ಲೀಸ್. ಬಹಳ ಮುಜುಗರ ಆಗುತ್ತೆ. ಯಾಕಂದ್ರೆ ನನಗೆ ಗೊತ್ತಿದ್ದ ಗೊತ್ತಿಲ್ಲ, ನಾನು ವಿಷ್ಣು ಸೇನಾನಿ ಅವರ ಅಭಿಮಾನಿಗಳೆಲ್ಲರೂ ಕೂಡ ನನ್ನನ್ನು ಪ್ರಾಮಾಣಿಕ ಭಾವುಕವಾಗಿ ಹೇಳ್ತೀನಿ, ಅವರ ಜೀವನಕ್ಕಿಂತ ನನ್ನ ಜಾಸ್ತಿ ಪ್ರೀತಿಸ್ತಾರೆ, ಮತ್ತೆ ನನ್ನ ಕುಟುಂಬಕ್ಕಿಂತ ಪ್ರೀತಿಸ್ತಾರೆ. ಶೋಭಾ ಗೊತ್ತಿದೆ, ರಾತ್ರಿ ಮನೆಗೆ ರಾಶಿ ಜನ ಬಂದು ನಾನು ಮನೇಲಿ ಇಲ್ಲ ಅಂದ್ರೆ ಗೊತ್ತಿಲ್ಲ, ಅವರೇ ಡೆಕೋರೇಷನ್ಗಳು ಮಾಡಿ ಇನ್ನೂ ಆ ಡೆಕೋರೇಷನ್ ಹಂಗೆ ಹೋಗಿದ್ದಾರೆ. ಅಣ್ಣ ಇಲ್ಲ ಅಂದ್ರೆ ಏನಾಯ್ತಕ್ಕ ನಾವು ಮಾಡ್ತೀವಿ ಅಂತ ಹೇಳಿ ರಾತ್ರಿ 2 ಗಂಟೆ ತನಕ ಪಟಾಕಿ ಹೊಡೆದು ಸಂಭ್ರಮಿಸಿ ಹೋಗುವಂತಹ ಸಾವಿರಾರು ಜನ ಸಿಕ್ಕಿದ್ದಾರೆ. ನಾನು ಅವನ್ನೆಲ್ಲ ತಪ್ಪಿಸ್ಕೊಂಡು ಓಡಾಡ್ತಾ ಇರುವಂತವನು, ಅಂತಂದ್ರೆ ಇಲ್ಲಿ ಬಂದು ಮತ್ತೆ ಸಿಕ್ಕಾಕೊಡೋಕೆ ಇಷ್ಟ ಇಲ್ಲ. ಅದೊಂದು ವಿಷಯ ಬಿಟ್ಟು ದಯವಿಟ್ಟು ಪ್ಲೀಸ್. ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ಬರೀ ನಿಮ್ದಷ್ಟೇ ಅಲ್ಲ, 5 ಪುಸ್ತಕಗಳ ಹುಟ್ಟುಹಬ್ಬ ಕೂಡ. ಆಮೇಲೆ ಎಷ್ಟೊಂದು ಓದುಗರ ಹುಟ್ಟುಹಬ್ಬ. ಪುಸ್ತಕ ಓದುವಾಗೆಲ್ಲ ಹೊಸ ಓದುಗ ಹುಟ್ಟುತ್ತಾನೆ ಅಲ್ವಾ? ಸೊ ತುಂಬಾ ಖುಷಿ ಇವತ್ತು ನನಗೆ. ನಾನು ಅಕ್ಕಾಗೆ ಅದನ್ನೆಲ್ಲ ಅವ್ರಿಗೆ ಪತ್ರ ಬರೆದು ಮೊನ್ನೆ ಕಳಿಸಿದೆ. ಯಾಕಂದ್ರೆ ಲೇಖಕರು ಪ್ರಕಾಶಕರು ಇರ್ತಾರೆ, ಪ್ರಕಾಶನ ಆಗುತ್ತೆ. ಆದ್ರೆ ಬಲು ಮುಖ್ಯವಾದದ್ದು ಓದುಗ. ಈ ಓದುಗರನ್ನ ಕ್ರಿಯೇಟ್ ಮಾಡೋದು ಸದ್ಯದ ದೊಡ್ಡ ಜವಾಬ್ದಾರಿ. ಮೊನ್ನೆ ನಾವು ಊರಿಗೆ ಹೋದಾಗ ನಮ್ಮ ಊರಿನ ಒಬ್ಬ ನನ್ನ ಹಿರಿಯ ಮೇಡಮ್ ಒಬ್ಬರು, ಗೃಹಿಣಿ ಒಬ್ಬರು ನನಗೆ ಹೇಳಿದ್ರು, ಜಯಂತಣ್ಣ ಅವ್ರ ಪಾಪ ಮೊಬೈಲಲ್ಲೇ ನೋಡೋದು ಎಲ್ಲ ಸಾಹಿತ್ಯವನ್ನ, ಜಯಂತಣ್ಣ ನನಗೆ ರೀಡ್ ಮೋರ್ ಬಂದ ಮೇಲೆ ಓದ್ಲಿಕ್ಕೆ ಆಗೋದಿಲ್ಲ ಅಂದ್ರು. ಅಂದ್ರೆ ಅಲ್ಲಿ ರೀಡ್ ಮೋರ್ ಗೊತ್ತಕ್ಕೂ ಅವರಿಗೆ ಆಗಲ್ಲ. ರೀಡ್ ಮೋರ್ ಬರೋದ್ರೊಳಗಡೆ ಏನಿದೆ ಅದಷ್ಟನ್ನೇ ಅವರು ಓದ್ತಾರೆ. ಇದು ಇವತ್ತಿನ ನಮ್ಮ ಕಾಂಪ್ರಹೆಂಡಿಂಗ್ ಒಂದು ಸ್ಪೇಸ್. ಅದು ಒಂದು ಪ್ಯಾರ, 4 ಸಾಲು, ಆಮೇಲೆ ಇದು. ಹೀಗಿದ್ದಾಗ ಪುಸ್ತಕವನ್ನು ಓದೋದನ್ನ ಜನರಲ್ಲಿ ಹುಟ್ಟಿಸೋದು ಹೇಗೆ, ಅದನ್ನ ಅವರು ತುಂಬಾ ಮೊದಲಿಂದನೂ ಹೇಳ್ತಾ ಇದ್ದಾರೆ. ಆಮೇಲೆ ನಮ್ದು ಒಂದು ಭ್ರಾಮಕವಾದ ಸಾಂಸ್ಕೃತಿಕ ಕೇಂದ್ರ ಬೆಂಗಳೂರು. ಎಷ್ಟರ ಮಟ್ಟಿಗೆ ಅಂದ್ರೆ ಕರ್ನಾಟಕದ ಬೇರೆ ಬೇರೆ ಪ್ರದೇಶದಲ್ಲಿ ಅರಳುವ ಸೂರ್ಯಕಾಂತಿ ಹೂಗಳು ಕೂಡ ಬೆಂಗಳೂರಿನ ಹತ್ರ ಮುಖ ಮಾಡ್ಕೊಂಡು ಬರುತ್ತೆ. ಅವರಿಗೂ ಬೆಂಗಳೂರೇನೋ ಇದೆ ಅಂತ, ಇಲ್ಲಿ ಏನೂ ಇಲ್ಲ. ಮತ್ತು ಪಾಪ ಸಣ್ಣ ಊರುಗಳಲ್ಲಿ ಇದ್ದಂತ ಜನರಿಗೆ ಬೆಂಗಳೂರಲ್ಲಿ ಏನೋ ಆಗ್ತಾ ಇದೆ, ಬೆಂಗಳೂರಲ್ಲಿ ಏನೋ ಎಲ್ಲ ಕವಿಗಳು ಮೆಜೆಸ್ಟಿಕ್ ಅಲ್ಲಿ ಡಾನ್ಸ್ ಮಾಡ್ತಾ ಇದ್ದಾರೆ, ಈ ತರದ ಏನೋ ಒಂದು ಕಲ್ಪನೆಗಳು ಇಲ್ಲಿ ಬಂದ್ರೆ ಗೊತ್ತಾಗತ್ತೆ ಅಂತದ್ದು ಏನಿಲ್ಲ. ಆಕ್ಚುಲಿ ಕನ್ನಡ ಮನಸ್ಸು ದಟ್ಟವಾಗಿ ಹರಡಿರೋದೇ ಅವೇ ಫ್ರಮ್ ಬೆಂಗಳೂರು. ಹೀಗಿದ್ದಾಗ ಅಲ್ಲಿ ಪುಸ್ತಕಗಳ ಪ್ರಕಟಣೆ, ಪುಸ್ತಕಗಳ ಬಗ್ಗೆ ಮಾತುಕತೆ ನಿಮ್ಗೆ ಅನ್ಸ್ಬೋದು. ಈ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಪುಸ್ತಕದ ಅಂಗಡಿ ಇಲ್ಲ. ಇಡೀ ಕರ್ನಾಟಕದಲ್ಲಿ ನೀವು ಧಾರವಾಡ, ಮೈಸೂರು, ಬೆಂಗಳೂರು, ಮಂಗಳೂರು, ಉಡುಪಿ ಬಿಟ್ಟರೆ ಒಂದು ಎಕ್ಸ್ಕ್ಲೂಸಿವ್ ಪುಸ್ತಕದ ಅಂಗಡಿ ಎಲ್ಲೂ ಇಲ್ಲ. ಅಲ್ಲಿ ಎಲ್ಲಿ ಹೋಗ್ಬೇಕು? ರಿಟೈರ್ಮೆಂಟ್ ಆದ್ರೂ ಕೂಡ ಇನ್ನೂ ಜನಗಳಿಗೆ ಒಂದು ಅಂಗಡಿಗೆ ಹೋಗಿ ಪುಸ್ತಕ ತಗೊಳ್ಬಹುದು, ಮಕ್ಕಳಿಗೆ ಪುಸ್ತಕ ಕೊಡ್ಬೋದು ಅನ್ನೋದು ಗೊತ್ತೇ ಇಲ್ಲ. ಈಗ ನಮ್ಮ ಕೆಲವು ಅಭಿಮಾನಿಗಳು ಸಿಗ್ತಾರೆ, ನಿಮ್ ಕತೆ ಬಹಳ ಇಷ್ಟ ಸರ್ ಅಂತಾರೆ. ಸರ್ ಯಾವ ಪುಸ್ತಕ ಓದಿದೆಯಪ್ಪ? ಇಲ್ಲ ಸರ್, ಹಿಂದೆ ದೀಪಾವಳಿ ಸಂಚಿಕೆಯಲ್ಲಿ ಓದಿದ್ದೆ ಅಂತ.
ಅಂದ್ರೆ that shows, ಅಂದ್ರೆ ಆ ಪುಸ್ತಕವನ್ನು ತಗೋಬಹುದು. ನಮ್ ಜನಕ್ಕೂ ಹಾಗೆ ಆಗಿದೆ. ಅಂದ್ರೆ ಪುಸ್ತಕ ಅಂಗಡಿಗೆ ಹೋದ್ರೆ ನೋಡಿ ನೀವು, ಕನ್ನಡ ಪುಸ್ತಕ ಎತ್ತು ನೋಡ್ತಾರೆ, ಬೆಲೆ ನೋಡ್ತಾರೆ, 150 ರೂಪಾಯಿ ಆಚೆಗಿದ್ರೆ ಇಟ್ಟು ಹೋಗ್ಬಿಡ್ತಾರೆ. ಆದ್ರೆ ಮನೆಯಲ್ಲಿ ಝೊಮ್ಯಾಟೊದಲ್ಲಿ 300 ರೂಪಾಯಿ ದಾಲ್ ತಡಕ ಆರ್ಡರ್ ಮಾಡ್ತಾರೆ, ಅದನ್ನು ಅರ್ಧ ತಿಂದು ಫ್ರಿಡ್ಜ್ ಅಲ್ಲಿ ಇಟ್ಟು ನೆಕ್ಸ್ಟ್ ಡೇ ಬಿಸಾಕ್ತಾರೆ. ಅಂದ್ರೆ ದುಡ್ಡು ಸ್ಪೆಂಡ್ ಮಾಡೋದ್ರಲ್ಲೂ ಕೂಡ ಒಂದು ಬೇರೆ ತರದ ಒಂದು ಮೆಂಟಲ್ ಸ್ಲಾಟ್ಸ್ ಆಗೋಗಿದೆ. ಇಲ್ಲ, ಅದು ಒಂದು ಪುಸ್ತಕ ಅಂದ್ರೆ ಒಂದು ಮನಸ್ಸು, ಅದಿದ್ರೆ ನಮ್ಮ ಮನಸ್ಸು ಇನ್ನೂ ಬೆಳೀತದೆ ಅನ್ನುವಂತಹ ಒಂದು ಕಲ್ಪನೆ, ಒಂದು ರುಚಿ. ಒಮ್ಮೆ ರುಚಿ ಹತ್ತಿದ್ರೆ ಪುಸ್ತಕ ಓದ್ತಾನೆ. ಅದಕ್ಕಾಗಿ ನಾನು ನಮ್ಮ ಶ್ರೀನಿವಾಸ್ ಅವರನ್ನ ಅಭಿನಂದಿಸ್ತೇನೆ. ಮತ್ತೆ ಗಿರೀಶ್ ಸರಿಯಾಗಿ ಹೇಳಿದ್ರು, ಅವು ಆಯ್ದುಕೊಂಡ ವಿಷಯ ವೈವಿಧ್ಯ ನೋಡಿದ್ರೆ ಫಿಕ್ಷನ್ ಪ್ರಿಂಟ್ ಮಾಡೋಕೆ ಎಲ್ಲರೂ ರೆಡಿ ಇರ್ತಾರೆ, ಫಿಕ್ಷನ್ ಸಣ್ಣ ಕಥೆಗಳನ್ನು ಪ್ರಿಂಟ್ ಮಾಡೋಕೆ ಎಲ್ಲರೂ ರೆಡಿ ಇರ್ತಾರೆ, ಕಾದಂಬರಿ. ಆದ್ರೆ ನಾನ್ ಫಿಕ್ಷನ್ ಪ್ರಿಂಟ್ ಮಾಡೋದು ಬಹಳ ದೊಡ್ಡ ಕಷ್ಟ. ಕೆಲವೇ ಪಬ್ಲಿಕೇಶನ್ಸ್ ನವ ಕರ್ನಾಟಕ ಇಂಥವ್ರದನ್ನು ಮಾಡ್ತಾ ಬಂದಿದೆ. ಇವರು ನಾನ್ ಫಿಕ್ಷನ್ ಹೊಸ ಹೊಸ ವಿಷಯಗಳನ್ನು ತಂದಿದ್ದಾರೆ. ಕವಿತೆಗಳನ್ನು ಪ್ರಿಂಟ್ ಮಾಡೋರು ಯಾರು ಇಲ್ಲ, ಬಹಳ ಶೋಚನೀಯ ಪರಿಸ್ಥಿತಿ ಮತ್ತು ಯೋಚನೀಯ ಕೂಡ. ಅಂಥದ್ರಲ್ಲಿ ಇವರು ಕವನ ಸಂಕಲನಗಳನ್ನು ಕೂಡ ತಂದಿದ್ದಾರೆ. ಇದಕ್ಕಾಗಿ ನಿಮಗೆ ಎಲ್ಲ ರೀತಿಯ ಶಕ್ತಿ, ಹುರುಪು, ಸ್ಫೂರ್ತಿ ಇರಲಿ. ಮತ್ತೆ ನೀವು ಕರ್ನಾಟಕದ ವಿಕೇಂದ್ರೀಕರಣ ಅಂದ್ರೆ ಬೀದರ್ಗೆ ಹೋಗ್ತಾ ಇದ್ದೀರಿ, ಕಾಸರಗೋಡಿಗೆ ಹೋಗ್ತೀರಿ, ನಾಳೆ ಮತ್ತೆಲ್ಲೋ ಗುಲ್ಬರ್ಗಕ್ಕೆ ಹೋಗ್ತೀರಿ, ಅದನ್ನೆಲ್ಲ ಮಾಡ್ತೀರಿ. ಅದರಿಂದ ಬಹಳ ದೊಡ್ಡ ಒಂದು ಸಂಗತಿ ಆಗುತ್ತೆ. ಮತ್ತು ಅನಾಮಿಕ ಓದುಗರಿದ್ದಾರೆ, ಅನಾಮಿಕ ಓದುಗರು ಎಲ್ಲ ಕಡೆ ಇರ್ತಾರೆ, ನಮ್ಮ ಕಣ್ಣಿಗೆ ಕಾಣಲ್ಲ, ಗೋಚರ ಓದುಗರು. ಅವರೇ ಸಾಹಿತ್ಯದ ನಿಜವಾದ ಶಕ್ತಿ. ಸೊ ಅವರ ಶಕ್ತಿ, ಅವರ ವಾತಾವರಣ ಇನ್ನೂ ದಟ್ಟ ಆಗ್ಲಿ ಅಂತ ಹಾರೈಸ್ತೀನಿ. ನಿಮ್ಮ ಪ್ರೀತಿಗೆ ನಮಸ್ಕಾರ. ಆಮೇಲೆ ಮೂರು ಹೊಸ ಅಂದ್ರೆ 20 ವರ್ಷದಿಂದ ಬರೆದು ಇಟ್ಕೊಂಡಿರೋ ಒಬ್ಬರ ಲೇಖಕಿ ನಮ್ಮ ಸಿದ್ದಾಪುರದವರು, ಇನ್ನೊಬ್ಬ ಫಾಲ್ಗುಣಗೌಡ ಅಂತ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಅಶ್ವೆ ಅನ್ನುವಂತ ಒಂದು ಹಳ್ಳಿಯವನು. ಅವನು ಹಾಗೆ ಅವನಿಗೆ ಏನು ಗೊತ್ತಿಲ್ಲ, ಪ್ರಕಾಶಕರಿಗೆ ಹೇಗೆ ಅಪ್ರೋಚ್ ಮಾಡಬೇಕು ಗೊತ್ತಿಲ್ಲ, 15 ವರ್ಷದಿಂದ ಸುಮ್ಮನಿದ್ದ. ಆಮೇಲೆ ಇನ್ನೊಬ್ರು ಹೊಸ ಲೇಖಕಿ, ಅವ್ರನ್ನೆಲ್ಲ ನಾನು ಇವರಿಗೆ ರಿಕ್ವೆಸ್ಟ್ ಮಾಡಿದೆ, ದಯವಿಟ್ಟು ನೋಡಿ ನೀವು ಅಂತ. ತಕ್ಷಣ ಅವ್ರು ನೋಡಿ ಅದು ಅವರಿಗೂ ಇಷ್ಟ ಆಗಿ ಪುಸ್ತಕ ಪ್ರಿಂಟ್ ಮಾಡಿದ್ರು. ಹೀಗಾಗಿ ಕಣ್ಣಿಗೆ ಕಾಣದ ಯಾರು ಮುಜುಗರದಿಂದ ತಮ್ಮ ಮನೆಯಲ್ಲೇ ಇರ್ತಾರಲ್ಲ, ಯಾರಿಗೂ ಹೇಳದಿಲ್ಲ ಅಂತ ಲೇಖಕರನ್ನ ಹುಡುಕಿ ತೆಗೆದು ಅವರನ್ನ ಪ್ರಕಾಶಿಸುವಂತಹ ಒಂದು ಜವಾಬ್ದಾರಿ ಇದೆಯಲ್ಲ, ಅದು ತುಂಬಾ ಮೌಲಿಕವಾದಂತಹ ಒಂದು ಕಲ್ಚರಲ್ ವರ್ಚ್ಯೂ. ಅದು ಯಾವತ್ತೂ ಹೀಗೆ. Thank you. ಮತ್ತೆ ನಿಮ್ಮ ಇಡೀ ಬಳಗಕ್ಕೂ ಕೂಡ thank you. 2 ನಿಮಿಷ ಜಾಸ್ತಿ ಆಯ್ತು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.